ಎಲ್ಲರಿಗೂ ನಮಸ್ಕಾರ. ಗರುಡ ಪುರಾಣ ಅಧ್ಯಾಯ ಹನ್ನೊಂದು, ಗಯಾ ಮಹಾತ್ಮೆ, ಗಯಾದಲ್ಲಿ ಶ್ರಾದ್ದ ಕೃತ್ಯಾದಿಗಳ ಮಹತ್ವ. ಇಲ್ಲೀಗ ವ್ಯಾಸರು ಹಾಗೂ ಬ್ರಹ್ಮದೇವರ ಮಧ್ಯೆ ನಡೆಯುವಂತಹ ಸಂವಾದದಲ್ಲಿ ಬ್ರಹ್ಮದೇವರು ವ್ಯಾಸರನ್ನು ಉದ್ದೇಶಿಸಿ ಅಲ್ಲಿಯ ಮಹತ್ವವನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ವ್ಯಾಸರೇ, ನಾನು ಭಕ್ತಿ ಮುಕ್ತಿ ಹೊಂದುವಂಥ ಪರಮಸಾರ ಸ್ವರೂಪ ಉತ್ತಮ ಗಯಾ ಮಹಾತ್ಮೆಯನ್ನು ಸಂಕ್ಷೇಪದಲ್ಲಿ ಹೇಳುವೆ, ಕೇಳಿ. ಪೂರ್ವಕಾಲದಲ್ಲಿ ಗಯಾ ಎಂಬ ಪರಮ ಪರಾಕ್ರಮಿ ವ ಅಸುರನೊಬ್ಬನಿದ್ದ. ಅವನು ಸಮಸ್ತ ಜೀವಿಗಳನ್ನು ಸಂತಪ್ತಗೊಳಿಸುವಂಥ ಮಹಾನ್ ಕಠೋರ ತಪಸ್ಸು ಮಾಡಿದ. ಅವನ ತಪಸ್ಸಿನಿಂದ ಸಂತಪ್ತ ದೇವತೆಗಳು ಅವನ ವಧೆಯ ಇಚ್ಛೆಯಿಂದ ಭಗವಂತ ಶ್ರೀ ಹರಿಯಲ್ಲಿ ಶರಣು ಹೋದರು. ಅವರಿಗೆ ಶ್ರೀಹರಿ ಹೇಳಿದ, ನಿಮ್ಮೆಲ್ಲರ ಕಲ್ಯಾಣವಾಗುತ್ತದೆ, ಇವನ ಮಹಾದೇಹವನ್ನು ಪತನಗೊಳಿಸಲಾಗುವುದು. ಆಗ ದೇವತೆಗಳು ತುಂಬ ಉತ್ತಮ ಎಂದು ಹೇಳಿದರು. ಒಮ್ಮೆ ಶಿವನ ಪೂಜೆಗಾಗಿ ಕ್ಷೀರ ಸಮುದ್ರದಿಂದ ಕಮಲವನ್ನು ತಂದು ಗಯಾಸುರನು ವಿಷ್ಣು ಮಾಯೆಯಿಂದ ಮೋಹಿತನಾಗಿ ಕೀಕಟ ದೇಶದಲ್ಲಿ ಶಯನ ಮಾಡತೊಡಗಿದ. ಅದೇ ಸಮಯ ಅವನು ವಿಷ್ಣುವಿನ ಗದೆಯಿಂದ ವಧೆಯಾದ. ಭಗವಂತ ವಿಷ್ಣುವು ಮುಕ್ತಿ ಪ್ರದಾನಿಸಲು ಗದಾಧರ ರೂಪದಲ್ಲಿ ಗಯಾದಲ್ಲಿ ಸ್ಥಿತನಾದ. ಗಯಾಸುರನ ವಿಶುದ್ಧ ದೇಹದಲ್ಲಿ ಬ್ರಹ್ಮ, ಜನಾರ್ದನ, ಶಿವ ಹಾಗೂ ಪ್ರಪಿತಾಮಹ ಸ್ಥಿತರಿರುವರು. ವಿಷ್ಣುವು ಅಲ್ಲಿಯ ಶ್ರೇಷ್ಠತೆಯನ್ನು ಸ್ಥಾಪಿಸುತ್ತಾ ಹೀಗೆ ಹೇಳಿದ, ಈತನ ದೇಹ ಪುಣ್ಯಕ್ಷೇತ್ರದ ರೂಪವಾಗುತ್ತದೆ. ಇಲ್ಲಿ ಯಾರು ಭಕ್ತಿ, ಯಜ್ಞ, ಶ್ರಾದ್ದ, ಪಿಂಡದಾನ ಹಾಗೂ ಸ್ನಾನಾದಿಗಳನ್ನು ಮಾಡುತ್ತಾರೋ ಅಂಥವರು ಸ್ವರ್ಗ ಹಾಗೂ ಬ್ರಹ್ಮಲೋಕವನ್ನು ಹೊಂದುತ್ತಾರೆ. ಬ್ರಹ್ಮನು ಗಯಾ ತೀರ್ಥವನ್ನು ಶ್ರೇಷ್ಠವೆಂದು ತಿಳಿದು ಅಲ್ಲಿ ಯಜ್ಞವನ್ನು ಮಾಡಿ ಋತ್ವಿಕ್ ರೂಪದಲ್ಲಿ ಬಂದಂಥ ಬ್ರಾಹ್ಮಣರಿಗೆ ಪೂಜೆಯನ್ನು ಸಲ್ಲಿಸಿದ. ಬ್ರಹ್ಮನು ಅಲ್ಲಿ ಸರವತಿ ಅಂದರೆ ಜಲದಿಂದ ಪರಿಪೂರ್ಣ ಒಂದು ವಿಶಾಲ ನದಿ, ಕೊಳ, ಜಲಾಶಯಗಳನ್ನು ವಿವಿಧ ಭಕ್ಷ್ಯ, ಭೋಜ್ಯ, ಫಲ ಮೊದಲಾದವುಗಳೊಡನೆ ಕಲ್ಪವೃಕ್ಷವನ್ನು ಸೃಷ್ಟಿಸಿದ. ತದನಂತರ ಬ್ರಹ್ಮನು ಈ ಎಲ್ಲ ಸಾಧನಗಳಿಂದ ಸಂಪನ್ನ ಹತ್ತು ಮೈಲುಗಳ ಪರಿಕ್ಷೇತ್ರದಲ್ಲಿ ಆ ಗಯಾ ತೀರ್ಥವನ್ನು ಬ್ರಾಹ್ಮಣರಿಗೆ ದಾನ ಮಾಡಿದ. ಬ್ರಾಹ್ಮಣರು ಆ ಧರ್ಮಯಜ್ಞದಲ್ಲಿ ಕೊಡಲಾದಂತಹ ಧನ ಮೊದಲಾದವುಗಳನ್ನು ಲೋಭವಶರಾಗಿ ಸ್ವೀಕರಿಸಿದ್ದರು. ಅದರ ಫಲವಾಗಿ ನಿಮ್ಮಿಂದ ಸಂಪಾದಿತ ವಿದ್ಯೆ ಧನ ಮೂರು ವರ್ಷ ಪರ್ಯಂತ ಅಂದರೆ ಮೂರು ಪೀಳಿಗೆವರೆಗೆ ಸ್ಥಾಯಿಯಾಗಿ ಉಳಿಯುವುದಿಲ್ಲ ಎಂ ಹಾಗೂ ನೀವು ಗಯಾ ಪರಿಕ್ಷೇತ್ರದಲ್ಲಿ ಪ್ರವಹಿಸುವ ಸರವತಿ ನದಿ ಹಾಗೂ ಶಿಲಾಪರ್ವತಗಳ ರೂಪದಲ್ಲಿ ಸ್ಥಿತವಾಗಿರುವಿರಿ ಎಂಬ ಶಾಪ ಆಗ ಬ್ರಾಹ್ಮಣರಿಗೆ ಪ್ರಾಪ್ತಿಯಾಯಿತು.
ಸಂತಪ್ತ ಬ್ರಾಹ್ಮಣರು ಪ್ರಾರ್ಥನೆ ಮಾಡಿಕೊಂಡಾಗ ಪ್ರಭು ಬ್ರಹ್ಮನು ಅನುಗ್ರಹ ಮಾಡಿ ಹೇಳಿದ, ಗಯಾದಲ್ಲಿ ಯಾವ ಪುಣ್ಯಶಾಲಿ ಜನರ ಶ್ರಾದ್ದ ಆಗುತ್ತದೋ ಅಂಥವರಿಗೆ ಬ್ರಹ್ಮಲೋಕ ಪ್ರಾಪ್ತಿಯಾಗುತ್ತದೆ. ಯಾವ ಮನುಷ್ಯ ಇಲ್ಲಿಗೆ ಬಂದು ನಿಮ್ಮೆಲ್ಲರ ಪೂಜೆ ಮಾಡುವನೋ ಅಂಥವನ ಮೂಲಕ ನಾನು ನನಗಾಗಿ ಪೂಜೆಯನ್ನು ಸ್ವೀಕರಿಸುವೆ. ಬ್ರಹ್ಮಜ್ಞಾನ, ಗಯಾಶ್ರಾದ್ದ, ಗೋಶಾಲೆಯಲ್ಲಿ ಮೃತ್ಯು ಹಾಗೂ ಕುರುಕ್ಷೇತ್ರದಲ್ಲಿ ನಿವಾಸ, ಈ ನಾಲ್ಕು ಮುಕ್ತಿಯ ಸಾಧನಗಳು. ಹೇ ವ್ಯಾಸರೇ, ಸಕಲ ಸಮುದ್ರ, ನದಿ, ಕೊಳ, ಬಾವಿ, ಸರೋವರ ಎಷ್ಟಿವೆಯೋ ಅವೆಲ್ಲವೂ ಗಯಾತೀರ್ಥದಲ್ಲಿ ಸ್ವಯಮೇವ ಸ್ನಾನ ಮಾಡಲು ಆಗಮಿಸುತ್ತವೆ. ಇದರಲ್ಲಿ ಸಂದೇಹ ಇಲ್ಲ. ಗಯಾದಲ್ಲಿ ಶ್ರಾದ್ದ ಮಾಡುವುದರಿಂದ ಬ್ರಹ್ಮಹತ್ಯ, ಸುರಾಪಾನ, ಸ್ವರ್ಣದ ಚೈ ಚೌರ್ಯ, ಗುರುಪತ್ನಿ ಗಮನ ಹಾಗೂ ಈ ಸಂಸರ್ಗಗಳಿಂದ ಜನಿತ ಸಮಸ್ತ ಪಾತಕಗಳು ನಷ್ಟವಾಗುತ್ತದೆ. ಸಂಸ್ಕಾರರಹಿತ ಸ್ಥಿತಿಯಲ್ಲಿ ಮೃತ್ಯು ಹೊಂದಿದವನು ಅಥವಾ ಪಶು ಚೋರರಿಂದ ಹತ್ಯೆಯಾದವನು ಅಥವಾ ಸರ್ಪದಂಶದಿಂದ ಮೃತ್ಯು ಹೊಂದಿದವನು, ಇವರೆಲ್ಲರೂ ಗಯಾ ಶ್ರಾದ್ದ ಕರ್ಮದ ಪುಣ್ಯದಿಂದ ಬಂಧಮುಕ್ತರಾಗಿ ಸ್ವರ್ಗಕ್ಕೆ ಹೋಗುತ್ತಾರೆ. ಗಯಾತೀರ್ಥದಲ್ಲಿ ಪಿತೃಗಳಿಗಾಗಿ ಯಾವ ಪಿಂಡದಾನ ಮಾಡುವುದರಿಂದ ಯಾವ ಫಲ ಪ್ರಾಪ್ತಿಯಾಗುತ್ತದೋ ಅದರ ವರ್ಣನೆಯನ್ನು ನೂರು ಕೋಟಿ ವರ್ಷಗಳಲ್ಲಿ ಕೂಡ ನನ್ನಿಂದ ಮಾಡಲಾಗದು. ಕೀಕಟ ದೇಶದಲ್ಲಿ ಗಯಾ ಪುಣ್ಯಶಾಲಿಯಾಗಿದೆ. ರಾಜಗೃಹ, ವನ ಹಾಗೂ ವಿಷಯಚಾರಣ ಪವಿತ್ರವಾಗಿದ್ದು ನದಿಗಳಲ್ಲಿ ಪುನಃ ಪುನಃ ಎಂಬ ನದಿ ಶ್ರೇಷ್ಠ ಶ್ರೇಷ್ಠವಾಗಿದೆ. ಗಯಾತೀರ್ಥದಲ್ಲಿ ಪೂರ್ವ, ಪಶ್ಚಿಮ, ದಕ್ಷಿಣ ಹಾಗೂ ಉತ್ತರದಲ್ಲಿ ಮುಂಡಪೃಷ್ಠ ಎಂಬ ತೀರ್ಥ ಇದ್ದು ಅದು ಮೂರು ಮೈಲಿಗಳಷ್ಟು ವಿಸ್ತಾರವಾಗಿದೆ. ಗಯಾ ಕ್ಷೇತ್ರದ ಪರಿಮಾಣ ಹತ್ತು ಮೈಲು ಉದ್ದ ಹಾಗೂ ಗಯಾಶಿರದ ಪರಿಮಾಣ ಎರಡು ಮೈಲುಗಳಷ್ಟಿವೆ. ಅಲ್ಲಿ ಪಿಂಡದಾನ ಮಾಡುವುದರಿಂದ ಪಿತೃಗಳಿಗೆ ಶಾಶ್ವತ ತೃಪ್ತಿ ದೊರೆಯುತ್ತದೆ. ವಿಷ್ಣು ತೀರ್ಥದಿಂದ ಹಿಡಿದು ಉತ್ತರ ಮಾನಸದವರೆಗಿನ ಭಾಗವನ್ನು ಗಯಾಶಿರವೆಂದು ಹೇಳಿದ್ದು ಅದಕ್ಕೆ ಫಲ್ಗು ತೀರ್ಥ ಎಂದು ಕೂಡ ಕರೆಯಲಾಗುತ್ತದೆ. ಇಲ್ಲಿ ಪಿಂಡದಾನ ಮಾಡುವುದರಿಂದ ಪಿತೃಗಳಿಗೆ ಪರಮಗತಿ ಪ್ರಾಪ್ತಿಯಾಗುತ್ತದೆ. ಗಯಾಕ್ಷೇತ್ರದಲ್ಲಿ ವಿಷ್ಣು ಪಿತೃದೇವತೆಯ ರೂಪದಲ್ಲಿ ವಿರಾಜಮಾನನಾಗಿರುತ್ತಾನೆ. ಆ ಪುಂಡರೀಕಾಕ್ಷ ಜನಾರ್ದನನ ದರ್ಶನ ಮಾಡೋದ್ರಿಂದ ಮನುಷ್ಯ ತನ್ನ ಮೂರು ಋಣಗಳಿಂದ ಮುಕ್ತನಾಗುತ್ತಾನೆ. ಗಯಾತೀರ್ಥದಲ್ಲಿ ರಥಮಾರ್ಗ, ರುದ್ರಪದ ಮೊದಲಾದವುಗಳಲ್ಲಿ ಕಾಲೇಶ್ವರ ಕೇದಾರನಾಥನ ದರ್ಶನ ಮಾಡೋದ್ರಿಂದ ಮನುಷ್ಯ ಪಿತೃಋಣದಿಂದ ಮುಕ್ತನಾಗುತ್ತಾನೆ.
ಜೀವಿಯು ಧೇನುವನ ಎಂಬ ಮಹಾತೀರ್ಥದಲ್ಲಿ ಧೇನುವಿನ ದರ್ಶನ ಮಾಡಿ ತನ್ನ ಪಿತೃಗಳನ್ನು ಬ್ರಹ್ಮಲೋಕಕ್ಕೆ ಕರೆದೊಯ್ಯುತ್ತಾನೆ. ಪ್ರಭಾಸ ತೀರ್ಥದಲ್ಲಿ ಪ್ರಭಾತೇಶ್ವರ ಶಿವನ ದರ್ಶನ ಪಡೆದು ಮನುಷ್ಯನು ಪರಮಗತಿಯನ್ನು ಹೊಂದುತ್ತಾನೆ. ಕೋಟೇಶ್ವರ ಹಾಗೂ ಅಶ್ವಮೇಧದ ದರ್ಶನ ಮಾಡಿದರೆ ಋಣದ ನಾಶವಾಗುತ್ತದೆ. ಸ್ವರ್ಗದ್ವಾರೇಶ್ವರನ ದರ್ಶನ ಮಾಡಿ ಜೀವಿಯು ಭವಬಂಧನದಿಂದ ವಿಮುಕ್ತನಾಗುತ್ತಾನೆ. ಅಲ್ಲಿ ಬ್ರಹ್ಮನ ದರ್ಶನ ಮಾಡಿ ಮನುಷ್ಯನು ಪಾಪಮುಕ್ತ ಹಾಗೂ ಪ್ರಪಿತಾಮಹನ ದರ್ಶನ ಮಾಡಿ ಅನಾಮಯ ಲೋಕವನ್ನು ಹೊಂದುತ್ತಾನೆ. ಅದೇ ಪ್ರಕಾರ ಗದಾಧರ ವಿಷ್ಣುವಿಗೆ ಪ್ರಯತ್ನಪೂರ್ವಕ ನಮಸ್ಕರಿಸುವುದರಿಂದ ಅವನ ಪುನರ್ಜನ್ಮ ಆಗುವುದಿಲ್ಲ. ಗಯಾದಲ್ಲಿ ಮೌನಾದಿತ್ಯ ಅಂದರೆ ಮೌನರಾಗಿದ್ದುಕೊಂಡು ಹಾಗೂ ಕನಕಾರ್ಕನ ದರ್ಶನ ಮಾಡಿದರೆ ಮನುಷ್ಯನು ಪಿತೃಋಣದಿಂದ ಮುಕ್ತನಾಗುತ್ತಾನೆ. ಬ್ರಹ್ಮನ ಪೂಜೆ ಮಾಡಿ ಬ್ರಹ್ಮಲೋಕವನ್ನು ಹೊಂದುತ್ತಾನೆ. ಯಾವ ಮನುಷ್ಯನು ಪ್ರಾತಃ ಕಾಲದಲ್ಲಿ ಗಾಯತ್ರಿ ದೇವಿಯ ದರ್ಶನ ಮಾಡಿ ವಿವಿ ವಿಧಿಯುಕ್ತವಾಗಿ ಪ್ರಾತಃ ಕಾಲದ ಸಂಧ್ಯಾ ವಂದನೆ ಮಾಡುತ್ತಾನೋ ಅಂಥವನಿಗೆ ಸಕಲ ವೇದಗಳ ಫಲ ಪ್ರಾಪ್ತಿಯಾಗುತ್ತದೆ. ಯಾವ ಮನುಷ್ಯನು ಮಧ್ಯಾಹ್ನ ಕಾಲದಲ್ಲಿ ಸಾವಿತ್ರಿ ದೇವಿಯ ದರ್ಶನ ಮಾಡುತ್ತಾನೋ ಅವನಿಗೆ ಯಜ್ಞ ಮಾಡಿದ ಫಲ ಪ್ರಾಪ್ತಿಯಾಗುತ್ತದೆ. ಇದೇ ಪ್ರಕಾರ ಸಾಯಂಕಾಲದಲ್ಲಿ ಸರಸ್ವತಿ ದೇವಿಯ ದರ್ಶನ ಮಾಡುವವನಿಗೆ ದಾನದ ಫಲ ಪ್ರಾಪ್ತಿಯಾಗುತ್ತದೆ. ಇಲ್ಲಿ ಪರ್ವತದ ಮೇಲೆ ವಿರಾಜಮಾನನಾದ ಶಿವನ ದರ್ಶನ ಮಾಡುವುದರಿಂದ ಮನುಷ್ಯ ತನ್ನ ಪಿತೃ ಋಣದಿಂದ ಮುಕ್ತನಾಗುತ್ತಾನೆ. ಧರ್ಮಾರಣ್ಯ ಹಾಗೂ ಆ ವನದ ಅಧಿಪತಿ ಧರ್ಮಸ್ವರೂಪ ದೇವನ ದರ್ಶನ ಮಾಡುವುದರಿಂದ ಸಮಸ್ತ ಋಣದಿಂದ ಮುಕ್ತಿ ದೊರೆಯುತ್ತದೆ. ಇದೇ ಪ್ರಕಾರ ಗ್ರದೇಶ್ವರ ಮಹಾದೇವನ ದರ್ಶನದಿಂದ ಮನುಷ್ಯನು ಭವಬಂಧನದಿಂದ ಮುಕ್ತನಾಗುತ್ತಾನೆ. ಅದೇ ಧರ್ಮಾರಣ್ಯದಲ್ಲಿ ಸ್ಥಿತ ಗದಾಲೋಲ ತೀರ್ಥ ಹಾಗೂ ಭಗವಂತ ರಾಮೇಶ್ವರನ ದರ್ಶನ ಮಾಡಿ ಮನುಷ್ಯನು ಸ್ವರ್ಗವನ್ನು ಹೊಂದುತ್ತಾನೆ. ಭಗವಂತ ಬ್ರಹ್ಮೇಶ್ವರನ ದರ್ಶನದಿಂದ ಬ್ರಹ್ಮಹತ್ಯೆಯ ಪಾಪದಿಂದ ಮುಕ್ ವಿಮುಕ್ತಿ ದೊರೆಯುತ್ತದೆ. ಮುಂಡಪ್ರಷ್ಠ ತೀರ್ಥದಲ್ಲಿ ಮಹಾಚಂಡಿಯ ದರ್ಶನ ಪಡೆದು ಜೀವಿಯು ತನ್ನ ಸಮಸ್ತ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಳ್ಳುತ್ತಾನೆ. ಫಲ್ಗುಣಿ ತೀರ್ಥದ ಅಧಿಪತಿ ಫಲ್ಗು, ಚಂಡಿದೇವಿ, ಗೌರಿ, ಮಂಗಳ, ಗೋಮಕ, ಗೋಪತಿ, ಅಂಗಾರೇಶ್ವರ, ಸಿದ್ಧೇಶ್ವರ, ಗಯಾದಿತ್ಯ, ಗಜ ಹಾಗೂ ಮಾರ್ಕಂಡೇಶ್ವರ ಭಗವಂತನ ದರ್ಶನದಿಂದ ವ್ಯಕ್ತಿಯು ಪಿತೃಋಣದಿಂದ ಮುಕ್ತನಾಗುತ್ತಾನೆ. ಫಲ್ಗು ತೀರ್ಥದಲ್ಲಿ ಸ್ನಾನ ಮಾಡಿ ಯಾವ ಮನುಷ್ಯ ಭಗವಂತ ಶ್ರೀ ಗದಾಧರನ ದರ್ಶನ ಮಾಡುತ್ತಾನೋ ಅವನು ಪಿತೃಗಳ ಋಣದಿಂದ ಮುಕ್ತನಾಗುತ್ತಾನೆ. ಈ ತೀರ್ಥಗಳಲ್ಲಿ ಸ್ಥಿತ ದೇವದರ್ಶನ ಹಾಗೂ ಸ್ನಾನ ಮಾಡೋದ್ರಿಂದ ಮನುಷ್ಯನು ಕುಲದ ಇಪ್ಪತ್ತೊಂದು ಪುರುಷ ಪರ್ಯಂತದ ಪೀಳಿಗೆಗೆ ಬ್ರಹ್ಮಲೋಕ ಪ್ರಾಪ್ತಿಯಾಗುತ್ತದೆ. ಪೃಥ್ವಿ ಮೇಲೆ ಎಷ್ಟು ತೀರ್ಥ, ಸಮುದ್ರ ಹಾಗೂ ಸರೋವರಗಳಿವೆಯೋ ಅವೆಲ್ಲವೂ ಪ್ರತಿನಿತ್ಯ ಒಂದು ಬಾರಿ ಫಲ್ಗು ತೀರ್ಥದಲ್ಲಿ ಹೋಗುತ್ತದೆ. ಗಯಾದಲ್ಲಿ ಗಯಾಶಿರ ಶ್ರೇಷ್ಠವಾಗಿದ್ದು ಅದರಲ್ಲೂ ಫಲ್ಗು ತೀರ್ಥ ಅದರ ಮುಖವಾಗಿದೆ. ಉದೀಚಿ, ಕನಕಾ ನದಿ ಹಾಗೂ ನಾಭಿ ತೀರ್ಥ ಅದರ ಮಧ್ಯಭಾಗದಲ್ಲಿ ಸ್ಥಿತವಿದೆ.
ಅದೇ ತೀರ್ಥದ ಸಮೀಪ ಬ್ರಹ್ಮಸದ ತೀರ್ಥವಿದ್ದು ಅದರಲ್ಲಿ ಸ್ನಾನ ಮಾಡೋದ್ರಿಂದ ಮನುಷ್ಯನಿಗೆ ಬ್ರಹ್ಮಲೋಕ ಪ್ರಾಪ್ತಿಯಾಗುತ್ತೆ. ಅಲ್ಲಿ ಸ್ಥಿತ ಕೊಳದಲ್ಲಿ ಪಿಂಡದಾನ ಮಾಡಿದರೆ ಮನುಷ್ಯ ತನ್ನ ಪಿತೃಗಳ ಋಣದಿಂದ ಮುಕ್ತನಾಗುತ್ತಾನೆ. ಅಕ್ಷಯವಟದಲ್ಲಿ ಶ್ರಾದ್ದ ಕರ್ಮ ಸಂಪನ್ನಗೊಳಿಸುವ ಮನುಷ್ಯ ತನ್ನ ಪಿತೃಗಳಿಗೆ ಬ್ರಹ್ಮಲೋಕವನ್ನು ಪ್ರದಾನಿಸುತ್ತಾನೆ. ಹಂಸತೀರ್ಥದಲ್ಲಿ ಸ್ನಾನ ಮಾಡಿ ಮನುಷ್ಯ ಸಕಲ ಪಾಪಗಳಿಂದ ಮುಕ್ತನಾಗುತ್ತಾನೆ. ಕೋಟಿತೀರ್ಥ, ಗಯಾಲೋಲ, ವೈತರಣಿ ಹಾಗೂ ಗೋಮುಖ ತೀರ್ಥಗಳಲ್ಲಿ ಪಿತೃಗಳಿಗಾಗಿ ಶ್ರಾದ್ದ ಮಾಡುವುದರಿಂದ ಮನುಷ್ಯನು ತನ್ನ ಇಪ್ಪತ್ತೊಂದು ಪೀಳಿಗೆಯ ಪುರುಷರನ್ನು ಬ್ರಹ್ಮಲೋಕಕ್ಕೆ ಕರೆದೊಯ್ಯುತ್ತಾನೆ. ಬ್ರಹ್ಮತೀರ್ಥ, ರಾಮತೀರ್ಥ, ಅಗ್ನಿತೀರ್ಥ, ಸೋಮತೀರ್ಥ ಹಾಗೂ ರಾಮರದ ತೀರ್ಥಗಳಲ್ಲಿ ಶ್ರಾದ್ದ ಮಾಡುವವನು ತನ್ನ ಪಿತೃಗಳಿಗೆ ಬ್ರಹ್ಮಲೋಕ ಪ್ರಾಪ್ತಿ ಮಾಡಿಸುತ್ತಾನೆ. ಉತ್ತರ ಮಾನಸ ತೀರ್ಥದಲ್ಲಿ ಶ್ರಾದ್ದ ಮಾಡಿದರೆ ಪುನರ್ಜನ್ಮ ಆಗೋದಿಲ್ಲ. ದಕ್ಷಿಣ ಮಾನಸ ತೀರ್ಥದಲ್ಲಿ ಶ್ರಾದ್ದ ಮಾಡುವವನು ತನ್ನ ಪಿತೃಗಳನ್ನು ಬ್ರಹ್ಮಲೋಕಕ್ಕೆ ತಲುಪಿಸುತ್ತಾನೆ. ಸ್ವರ್ಗದ್ವಾರ ತೀರ್ಥದಲ್ಲಿ ಶ್ರಾದ್ದ ಮಾಡುವುದರಿಂದಲೂ ಶ್ರಾದ್ದಕರ್ತನ ಪಿತೃಜನರು ಬ್ರಹ್ಮಲೋಕಕ್ಕೆ ಹೋಗುತ್ತಾರೆ. ಭೀಷ್ಮ ತರ್ಪಣದ ಕೃತ್ಯ ಯಾವ ಸ್ಥಾನದಲ್ಲಾಗಿತ್ತೋ ಈ ಕೂಟಸ್ಥಾನದಲ್ಲಿ ಶ್ರಾದ್ದ ಮಾಡೋದ್ರಿಂದಲೂ ಮನುಷ್ಯ ಪಿತೃಗಳನ್ನು ಭವಸಾಗರದಿಂದ ಪಾರುಗಾಣಿಸುತ್ತಾನೆ. ಗ್ರಧೇಶ್ವರ ತೀರ್ಥದಲ್ಲಿ ಶ್ರಾದ್ದ ಮಾಡೋದ್ರಿಂದ ಶ್ರಾದ್ದಕರ್ತ ತನ್ನ ಪಿತೃಋಣದಿಂದ ಮುಕ್ತನಾಗುತ್ತಾನೆ. ಧೇನುಕಾರಣ್ಯದಲ್ಲಿ ಶ್ರಾದ್ದ ಮಾಡಿ ತಿಲದಿಂದ ನಿರ್ಮಿತ ಗೋವಿನ ದಾನ ಮಾಡುವ ವ್ಯಕ್ತಿ ಅಲ್ಲಿ ಸ್ಥಿತ ಧೇನು ಮೂರ್ತಿಯ ದರ್ಶನ ಮಾಡಿದರೆ ನಿಶ್ಚಿತವಾಗಿಯೂ ಅವನು ತನ್ನ ಪಿತೃಜನರನ್ನು ಬ್ರಹ್ಮಲೋಕಕ್ಕೆ ತಲುಪಿಸುತ್ತಾನೆ. ಐಂದ್ರತೀರ್ಥ, ವಾಸವತೀರ್ಥ, ರಾಮತೀರ್ಥ, ವೈಷ್ಣವ ತೀರ್ಥ ಹಾಗೂ ಮಹಾನದಿಯ ಪವಿತ್ರ ತೀರ್ಥಗಳಲ್ಲಿ ಶ್ರಾದ್ದ ಮಾಡುವ ಮನುಷ್ಯ ಪಿತೃಗಳನ್ನು ಬ್ರಹ್ಮಲೋಕಕ್ಕೆ ಕರೆದೊಯ್ಯುತ್ತಾನೆ. ಸಾವಿತ್ರಿ ತೀರ್ಥ, ಸರಸ್ವತಿ ತೀರ್ಥ ಇವುಗಳಲ್ಲಿ ಸ್ನಾನ, ಸಂಧ್ಯಾ ಹಾಗೂ ತರ್ಪಣ ಮಾಡಿ ಶ್ರಾದ್ದ ಕ್ರಿಯೆಗಳನ್ನು ನೆರವೇರಿಸ್ ನೆರವೇರಿಸುವುದರಿಂದ ಶ್ರಾದ್ದಕರ್ತನು ಒಂದು ನೂರು ವರ್ಷ ಪರ್ಯಂತ ಪಿತೃಗಳ ಪೀಳಿಗೆಯನ್ನು ಬ ಬ್ರಹ್ಮಲೋಕಕ್ಕೆ ಕರೆದೊಯ್ಯುತ್ತಾನೆ. ಸಂಯಮಚಿತ್ತನಾಗಿ ಪಿತೃಗಳ ಧ್ಯಾನ ಮಾಡುತ್ತಾ ಮನುಷ್ಯನು ಬ್ರಹ್ಮಯೋನಿ ಎಂಬ ತೀರ್ಥವನ್ನು ವಿಧಿಯುಕ್ತವಾಗಿ ದಾಟಿ ಹೋಗಬೇಕು. ಅಲ್ಲಿ ಪಿತೃಗಳು ಹಾಗೂ ದೇವತೆಗಳಿಗೆ ತರ್ಪಣ ಪ್ರದಾನಿಸಿದ ಮನುಷ್ಯನು ಪುನಃ ಗರ್ಭಯಂತ್ರಾಗಾರ ಅಂದರೆ ಜನ್ಮ ಚಕ್ರದ ಸಂಕಟದಲ್ಲಿ ಸಿಲುಕುವುದಿಲ್ಲ. ಕಾಕಜಂಘ ತೀರ್ಥದಲ್ಲಿ ತರ್ಪಣ ಪ್ರದಾನಿಸುವುದರಿಂದ ಪಿತೃಗಳಿಗೆ ಅಕ್ಷಯ ಪ್ರಾಪ್ತಿಯಾಗುತ್ತದೆ, ಅಕ್ಷಯ ತೃಪ್ತಿಯಾಗುತ್ತದೆ. ಧರ್ಮಾರಣ್ಯ ಹಾಗೂ ಮತಂಗವಾಪಿ ತೀರ್ಥದಲ್ಲಿ ಶ್ರಾದ್ದ ಮಾಡೋದ್ರಿಂದ ಮನುಷ್ಯ ಸ್ವರ್ಗಲೋಕ ಹೊಂದುತ್ತಾನೆ. ಧರ್ಮಕೂಪ ಹಾಗೂ ಕೂಪತೀರ್ಥಗಳಲ್ಲಿ ಶ್ರಾದ್ದ ಮಾಡುವುದರಿಂದ ಜೀವಿಯು ಪಿತೃ ಋಣದಿಂದ ಮುಕ್ತನಾಗುತ್ತಾನೆ. ಇಲ್ಲಿ ಶ್ರಾದ್ದಾದಿ ಕೃತ್ಯಗಳನ್ನು ಮಾಡಿ ಈ ಮಂತ್ರವನ್ನು ಪಠಿಸಬೇಕು.
ಪ್ರಮಾಣಂ ದೇವತಾ ಸಂತು ಲೋಕಪಾಲಾಶ್ಚ ಸಾಕ್ಷಿಣಃ ಮಯಾಗತ್ಯ ಮತಂಗೆ ಅಸ್ಮಿನ್ ಪಿತೃಣಾಂ ನಿಷ್ಕೃತಿ ಕೃತ. ಅಂದರೆ ನನ್ನಿಂದ ಮಾಡಲಾಗುತ್ತಿರುವಂತಹ ಶ್ರಾದ್ದಾದಿ ಕೃತ್ಯಗಳಿಗೆ ಹಾಗೂ ಈ ಮತಂಗ ತೀರ್ಥದಲ್ಲಿ ಬಂದು ನಾನು ಪಿತೃಗಳ ಋಣ ಮುಕ್ತಿಯ ಕಾರ್ಯ ಮಾಡಿರುವುದಕ್ಕೆ ಇಲ್ಲಿನ ದೇವತೆಗಳು ಹಾಗೂ ಲೋಕಪಾಲರು ಪ್ರಮಾಣ ಸಾಕ್ಷಿಯಾಗಲಿ. ರಾಮತೀರ್ಥದಲ್ಲಿ ಸ್ನಾನ ಮಾಡಿ ಪ್ರಭಾಸ ತೀರ್ಥ ಹಾಗೂ ಪ್ರೇತಶೀಲಾ ತೀರ್ಥಗಳಲ್ಲಿ ಶ್ರಾದ್ದ ಮಾಡೋದ್ರಿಂದ ಪಿತೃಗಳು ನಿಶ್ಚಿತವಾಗಿ ಪ್ರೇತ ಭಾವದಿಂದ ಮುಕ್ತರಾಗುತ್ತಾರೆ. ಆ ಶ್ರಾದ್ದಕರ್ತನು ತನ್ನ ಇಪ್ಪತ್ತೊಂದು ಕುಲಗಳ ಉದ್ಧಾರವನ್ನು ಈ ರೀತಿಯಿಂದ ಉದ್ಧಾರ ಮಾಡ್ತಾನೆ. ಮುಂಡ ಪೃಷ್ಠಾದಿ ತೀರ್ಥಗಳಲ್ಲಿಯೂ ಶ್ರಾದ್ದ ಕ್ರಿಯೆಯನ್ನು ಮಾಡಿ ತನ್ನ ಪಿತೃಗಳನ್ನು ಬ್ರಹ್ಮಲೋಕಕ್ಕೆ ತಲುಪಿಸುತ್ತಾನೆ. ಗಯಾ ಕ್ಷೇತ್ರದಲ್ಲಿ ತೀರ್ಥವಿರದಂಥ ಯಾವುದೇ ಸ್ಥಳವಿಲ್ಲ. ಹತ್ತು ಮೈಲಿ ವಿಸ್ತಾರದ ಕ್ಷೇತ್ರಫಲದಲ್ಲಿ ಸ್ಥಿತ ಗಯಾ ಕ್ಷೇತ್ರದಲ್ಲಿ ಎಲ್ಲಿಯೇ ಆಗಲಿ ಪಿಂಡದಾನ ಮಾಡುವಂತಹ ಮನುಷ್ಯ ಅಕ್ಷಯ ಫಲವನ್ನು ಹೊಂದಿ ತನ್ನ ಪಿತೃಗಳಿಗೆ ಬ್ರಹ್ಮಲೋಕ ಪ್ರದಾನಿಸುತ್ತಾನೆ. ಭಗವಂತ ಜನಾರ್ದನ ಹಸ್ತದಲ್ಲಿ ತನಗಾಗಿ ಪಿಂಡವನ್ನು ಅರ್ಪಿಸಿ ಈ ಮಂತ್ರವನ್ನು ಪಠಿಸಬೇಕು. ಏಷ ಪಿಂಡೋ ಮಯಾ ದತ್ತಸ್ತವ ಹಸ್ತೆ ಜನಾರ್ದನ ಪರಲೋಕಂಗತೆ ಮೋಕ್ಷಮಕ್ಷಯ್ಯಮುಪಪತಿಷ್ಠತಾಂ. ಹೇ ಜನಾರ್ದನ ಭಗವಂತ ವಿಷ್ಣು, ನಾನು ನಿನ್ನ ಹಸ್ತದಲ್ಲಿ ಈ ಪಿಂಡವನ್ನು ಪ್ರದಾನಿಸುತ್ತಿರುವೆ. ಆದ್ದರಿಂದ ಪರಲೋಕ ತಲುಪಿದಾಗ ನನಗೆ ಮೋಕ್ಷ ಪ್ರಾಪ್ತಿಯಾಗಲಿ. ಹೀಗೆ ಮಾಡುವುದರಿಂದ ಮನುಷ್ಯ ಪಿತೃಗಣಗಳ ಜೊತೆಗೆ ತಾನು ಕೂಡ ಬ್ರಹ್ಮಲೋಕವನ್ನು ಹೊಂದುತ್ತಾನೆ. ಗಯಾ ಕ್ಷೇತ್ರದಲ್ಲಿ ಸ್ಥಿತ ಧರ್ಮಪ್ರಷ್ಠ, ಬ್ರಹ್ಮಸರ, ಗಯಾ ಶೀರ್ಷ ಹಾಗೂ ಅಕ್ಷಯವಟ ತೀರ್ಥಗಳಲ್ಲಿ ಪಿತೃಗಳ ನಿಮಿತ್ತ ಮಾಡಿದೆಲ್ಲವೂ ಅಕ್ಷಯವಾಗುತ್ತದೆ. ಧರ್ಮಾರಣ್ಯ, ಧರ್ಮಪ್ರಷ್ಠ, ಧೇನುಕಾರಣ್ಯ ಎಂಬ ತೀರ್ಥಗಳ ದರ್ಶನ ಮಾಡುವುದರಿಂದ ಮನುಷ್ಯನು ತನ್ನ ಇಪ್ಪತ್ತು ಪೀಳಿಗೆಗೆ ಉದ್ಧಾರ ಮಾಡುತ್ತಾನೆ. ಮಹಾನದಿಯ ಪಶ್ಚಿಮ ಭಾಗಕ್ಕೆ ಬ್ರಹ್ಮಾರಣ್ಯ ಎಂಬ ಹೆಸರಿದೆ. ಅದರ ಪೂರ್ವ ಭಾಗದಲ್ಲಿ ಬ್ರಹ್ಮಪದ, ನಾಗಾದ್ರಿ ಪರ್ವತ, ಭರತಾಶ್ರಮಗಳಿವೆ. ಭರತಾಶ್ರಮ ಹಾಗೂ ಮಾತಂಗ ಪರ್ವತಗಳಲ್ಲಿ ಮನುಷ್ಯನು ಪಿತೃಗಳಿಗಾಗಿ ಶ್ರಾದ್ದ ಮಾಡಬೇಕು. ಗಯಾಶೀರ್ಷ ತೀರ್ಥದಲ್ಲಿ ದಕ್ಷಿಣ ಹಾಗೂ ಮಹಾನದಿ ತೀರ್ಥದ ಪಶ್ಚಿಮದಲ್ಲಿ ಚಂಪಕವನ ಇದ್ದು ಅಲ್ಲಿ ಪಾಂಡುಶಿಲೆ ಎಂಬ ತೀರ್ಥ ಇದೆ. ಶ್ರದ್ಧಾವಂತ ಮನುಷ್ಯ ಆ ತೀರ್ಥದಲ್ಲಿ ತೃತೀಯ ತಿಥಿಯಂದು ಶ್ರಾದ್ದ ಮಾಡಬೇಕು. ಅದೇ ತೀರ್ಥದ ಹತ್ತಿರ ನಿಶ್ಚ ನಿಶ್ಚಿರ ಮಂಡಲ ಹಾಗೂ ಮಹಾರದ ಕೌಶಿಕಿ ಆಶ್ರಮಗಳಿವೆ. ಈ ಪವಿತ್ರ ತೀರ್ಥಗಳಲ್ಲಿ ಶ್ರಾದ್ದ ಮಾಡುವುದರಿಂದಲೂ ಜೀವಿಗೆ ಅಕ್ಷಯ ಫಲ ಪ್ರಾಪ್ತಿಯಾಗುತ್ತದೆ. ವೈತರಣಿ ನದಿಯ ಉತ್ತರ ಉತ್ತರದಲ್ಲಿ ತೃತೀಯ ಎಂಬ ಒಂದು ಜಲಾಶಯ ಇದ್ದು ಅಲ್ಲಿಯೇ ಕ್ರೌಂಚ ಪಕ್ಷಿಗಳ ನಿವಾಸ ಇದೆ. ಈ ತೀರ್ಥದಲ್ಲಿ ಶ್ರಾದ್ದ ಮಾಡುವವನು ಪಿತೃಗಳನ್ನು ಸ್ವರ್ಗಕ್ಕೆ ಕರೆದೊಯ್ಯುತ್ತಾನೆ. ಕ್ರೌಂಚಪದ ತೀರ್ಥದಿಂದ ಉತ್ತರದಲ್ಲಿ ನಿಶ್ಚಿರ ಎಂಬ ಜಲಾಶಯ ಇದ್ದು ಅಲ್ಲಿಗೆ ಒಂದು ಬಾರಿ ಹೋಗೋದ್ರಿಂದ ಹಾಗೂ ಒಂದು ಬಾರಿ ಪಿಂಡದಾನ ಮಾಡೋದ್ರಿಂದ ಮನುಷ್ಯನಿಗೆ ಯಾವುದು ದುರ್ಲಭ ಇಲ್ಲ.
ಹೀಗಿರುವಾಗ ನಿತ್ಯ ಈ ತೀರ್ಥದಲ್ಲಿ ವಾಸ ಮಾಡುವವನ ಕುರಿತು ಹೇಳುವುದೇನಿದೆ? ಮಹಾನದಿಯ ಜಲವನ್ನು ಸ್ಪರ್ಶ ಮಾಡಿ ಮನುಷ್ಯನು ಪಿತೃದೇವತೆಗಳಿಗೆ ತರ್ಪಣ ಮಾಡಬೇಕು. ಹೀಗೆ ಮಾಡೋದ್ರಿಂದ ಅವನಿಗೆ ಅಕ್ಷಯ ಲೋಕಗಳ ಪ್ರಾಪ್ತಿಯಾಗಿ ಅವನ ಕುಲ ಉದ್ಧಾರ ಆಗುತ್ತೆ. ಶುಕ್ಲ ಪಕ್ಷ ಕೃಷ್ಣ ಪಕ್ಷಗಳಲ್ಲಿ ಯಾವ ಮನುಷ್ಯ ಗಯಾ ತೀರ್ಥಕ್ಕೆ ಹೋಗಿ ಅಲ್ಲಿ ರಾತ್ರಿ ನಿವಾಸ ಮಾಡಿ ಅಂಥವನ ಏಳು ಕುಲಗಳು ಉದ್ಧಾರ ನಿಶ್ಚಿತ, ಇದರಲ್ಲಿ ಸಂದೇಹ ಇಲ್ಲ. ಗಯಾ ತೀರ್ಥದಲ್ಲಿ ಮುಂಡಪ್ರಷ್ಠ, ಅರವಿಂದ ಪರ್ವತ, ಕ್ರೌಂಚಪಾದ ಈ ತೀರ್ಥಗಳ ದರ್ಶನದಿಂದ ಜೀವಿಯು ಸಮಸ್ತ ಪಾಪಗಳಿಂದ ಮುಕ್ತನಾಗುತ್ತಾನೆ. ಮಕ್ ಮಕರ ಸಂಕ್ರಾಂತಿ, ಚಂದ್ರ ಸೂರ್ಯ ಗ್ರಹಣಗಳ ಸಂದರ್ಭಗಳಲ್ಲಿ ಗಯಾ ತೀರ್ಥಕ್ಕೆ ಹೋಗಿ ಪಿಂಡದಾನ ಮಾಡುವುದು ಮೂರು ಲೋಕಗಳಲ್ಲಿ ದುರ್ಲಭವಾಗಿದೆ. ಮಹಾರದ ರಥ ಕೌಶಿಕ ಮೂಲಕ್ಷೇತ್ರ ಹಾಗೂ ಗೃಧ್ರಕೂಟ ಪರ್ವತದ ಗುಹೆಗಳಲ್ಲಿ ಶ್ರಾದ್ದ ಮಾಡೋದರಿಂದ ಮಹಾಫಲ ಪ್ರಾಪ್ತಿಯಾಗುತ್ತದೆ. ಎಲ್ಲಿ ಶಿವನ ಜಟೆಗಳಿಂದ ಹೊರಹೊಮ್ಮಿದ ಗಂಗೆಯ ಮಹೇಶ್ವರಿ ಧಾರೆ ಪ್ರವಹಿಸುತ್ತದೋ ಅಲ್ಲಿ ಶ್ರಾದ್ದ ಮಾಡಿ ಮನುಷ್ಯನು ಋಣಮುಕ್ತನಾಗಬೇಕು. ಅದೇ ಕ್ಷೇತ್ರದಲ್ಲಿ ಮೂರು ಕ್ಷೇತ್ರಗಳಲ್ಲಿ ಮೂರು ಲೋಕಗಳಲ್ಲಿ ಪ್ರಸಿದ್ಧ ಪುಣ್ಯಮಯಿ ವಿಶಾಲ ಎಂಬ ತೀರ್ಥ ಇದ್ದು ಅಲ್ಲಿ ಶ್ರಾದ್ದ ಮಾಡೋದ್ರಿಂದ ವ್ಯಕ್ತಿಯು ಅಗ್ನಿಷ್ಟೋಮ ಎಂಬ ಯಜ್ಞದ ಫಲ ಹೊಂದುತ್ತಾನೆ. ಮೃತ್ಯುವಿನ ನಂತರ ಅವನಿಗೆ ಸ್ವರ್ಗ ಪ್ರಾಪ್ತಿ. ಶ್ರಾದ್ದಕರ್ತನು ಆ ಕ್ಷೇತ್ರದಲ್ಲಿ ಸ್ಥಿತ ಮಾಸಪದ ಎಂಬ ತೀರ್ಥದಲ್ಲಿ ಸ್ನಾನ ಮಾಡಿ ವಾಜಪೇಯ ವಜ್ಞ ಯಜ್ಞದ ಫಲ ಹೊಂದುತ್ತಾನೆ. ರವಿಪಾದ ಎಂಬ ತೀರ್ಥದಲ್ಲಿ ಪಿಂಡದಾನ ಮಾಡಿ ಪಾಪಿ ಜನ ತಮ್ಮ ಉದ್ಧಾರ ಮಾಡಿಕೊಳ್ಬೇಕು. ಗಯಾ ತೀರ್ಥದಲ್ಲಿ ಹೋಗಿ ಯಾವ ಮನುಷ್ಯ ಅನ್ನದಾನ ಮಾಡುತ್ತಾನೋ ಅದರಿಂದಲೇ ಪಿತೃಗಳು ಅವನನ್ನು ಪುತ್ರವಂತನಾಗಿ ಮಾಡುತ್ತಾರೆ. ನರಕದ ಭಯದಿಂದ ಭೀತರಾದ ಪಿತೃಗಳು ಪುತ್ರ ಪ್ರಾಪ್ತಿಯ ಅಭಿಲಾಷೆ ಏಕೆ ಮಾಡುತ್ತಾರೆಂದರೆ, ಯಾವುದೇ ನನ್ನ ಪುತ್ರ ಗಯಾಕ್ಕೆ ಹೋಗಿ ನನ್ನ ಉದ್ಧಾರ ಮಾಡುವನು ಎಂದು ಈ ತೀರ್ಥದಲ್ಲಿ ಆಗಮಿಸಿದ ತನ್ನ ಪುತ್ರರನ್ನು ಕಂಡು ಇಲ್ಲಿಗೆ ಆಗಮಿಸಿರುವ ಈ ನನ್ನ ಪುತ್ರ ತನ್ನ ಪಾದಗಳಿಂದಲೂ ಈ ತೀರ್ಥದ ಜಲವನ್ನು ಸ್ಪರ್ಶಿಸಿ ನಮ್ಮೆಲ್ಲರಿಗೂ ನಿಶ್ಚಿತವಾಗಿಯೂ ಏನನ್ನಾದರೂ ಪ್ರದಾನಿಸಿಯೇ ಪ್ರದಾನಿಸುತ್ತಾನೆ ಎಂಬ ಉತ್ಸವ ಮಾಡುತ್ತಾರೆ. ತನ್ನ ಪುತ್ರ ಹಾಗೂ ಪಿಂಡದಾನ ಮಾಡುವ ಅಧಿಕಾರಿ ಅನ್ಯ ಯಾವುದೇ ವಂಶಜನ ಮೂಲಕ ಒಂದು ವೇಳೆ ಎಂದಾದರೂ ಈ ಕ್ಷೇತ್ರದಲ್ಲಿ ಸ್ಥಿತ ಗಯಾಕೂಪ ಎಂಬ ತೀರ್ಥದಲ್ಲಿ ಯಾರ ನಿಮಿತ್ತದಿಂದಲೇ ಪಿಂಡದಾನ ಮಾಡಿದರೂ ಅಂಥವರಿಗೆ ಶಾಶ್ವತ ಬ್ರಹ್ಮಗತಿ ಪ್ರಾಪ್ತಿ. ಅಲ್ಲಿ ಸ್ಥಿತ ಕೋಟಿ ತೀರ್ಥದಲ್ಲಿ ಹೋಗೋದ್ರಿಂದ ಮನುಷ್ಯನಿಗೆ ಪುಂಡರೀಕ ವಿಷ್ಣುಲೋಕ ಪ್ರಾಪ್ತಿಯಾಗುತ್ತದೆ. ಆ ಕ್ಷೇತ್ರದಲ್ಲಿ ತ್ರೈಲೋಕ್ಯ ಪ್ರಸಿದ್ಧ ವೈತರಣಿ ಎಂಬ ನದಿಯಿದ್ದು ಅದು ಪಿತೃಗಳನ್ನು ಉದ್ಧಾರ ಮಾಡಲು ಅವತರಿತವಾಗಿದೆ.
ಯಾವ ಶ್ರದ್ಧಾವಂತ ವ್ಯಕ್ತಿಯು ಅಲ್ಲಿ ಪಿಂಡದಾನ ಹಾಗೂ ಗೋದಾನ ಮಾಡುತ್ತಾನೋ ನಿಶ್ಚಿತವಾಗಿಯೂ ಅವನ ಮೂಲಕ ಅವನ ಕುಲದ ಇಪ್ಪತ್ತೊಂದು ಪುರುಷ ಪರ್ಯಂತ ಪೀಳಿಗೆಗಳ ಉದ್ಧಾರವಾಗುತ್ತದೆ. ಇದರಲ್ಲಿ ಸಂದೇಹವಿಲ್ಲ. ಒಂದು ವೇಳೆ ಮನುಷ್ಯ ಯಾವುದೇ ಸಮಯ ಗಯಾತೀರ್ಥದ ಯಾತ್ರೆ ಮಾಡಿದರೂ ಅಲ್ಲಿ ಅವನು ಬ್ರಹ್ಮನು ತನ್ನ ಯಜ್ಞದಲ್ಲಿ ವರಣ ಮಾಡಿದ್ದ ಬ್ರಾಹ್ಮಣ ಕುಲಕ್ಕೆ ಭೋಜನ ಮಾಡಿಸಬೇಕು. ಆ ಗಯಾತೀರ್ಥದಲ್ಲಿ ಬ್ರಹ್ಮಪದ ಹಾಗೂ ಸೋಮಪಾನ ಎಂಬ ತೀರ್ಥಗಳೇ ಆ ಬ್ರಾಹ್ಮಣರ ಸ್ಥಾನಗಳಾಗಿದ್ದು ಅವುಗಳನ್ನು ಬ್ರಹ್ಮನೇ ನಿರ್ಮಿಸಿದ್ದ. ಈ ಬ್ರಹ್ಮನ ಮೂಲಕ ಪ್ರಕಲ್ಪಿತ ತೀರ್ಥ ಪುರೋಹಿತರ ಪೂಜೆ ಮಾಡೋದ್ರಿಂದ ಪಿತೃಗಣಗಳ ದೇವತೆಗಳು ಪೂಜಿತರಾಗುತ್ತಾರೆ. ಗಯಾತೀರ್ಥದಲ್ಲಿ ಹವ್ಯ ಕವ್ಯಾದಿ ಪಕ್ವಾನ್ನಗಳ ಮೂಲಕ ಅಲ್ಲಿನ ಬ್ರಾಹ್ಮಣರನ್ನು ಸಂತುಷ್ಟಗೊಳಿಸಬೇಕು. ಗಯಾದಲ್ಲಿ ನಿವಾಸ ಹಾಗೂ ದೇಹ ಪರಿತ್ಯಾಗದ ವಿಧಾನ ಕೂಡ ಇದೆ. ಉತ್ತಮೋತ್ತಮ ಗಯಾಕ್ಷೇತ್ರದಲ್ಲಿ ವೃಷೋತ್ಸರ್ಗ ಮಾಡುವವನಿಗೆ ಒಂದು ನೂರು ಅಗ್ನಿಷ್ಟೋಮ ಯಜ್ಞದ ಪುಣ್ಯ ಲಭ್ಯವಾಗುತ್ತದೆ. ಇದರಲ್ಲಿ ಸಂದೇಹ ಇಲ್ಲ. ಧೀಮಂತ ಮನುಷ್ಯನು ಈ ಗಯಾಕ್ಷೇತ್ರದಲ್ಲಿ ತನಗಾಗಿ ತಿಲರಹಿತ ಪಿಂಡದಾನ ಮಾಡೋದ್ರೊಡನೆ ಅನ್ಯ ವ್ಯಕ್ತಿಗಳಾಗಿಯೂ ಗಳಿಗಾಗಿಯೂ ಪಿಂಡದಾನ ಮಾಡಬೇಕು. ಹೇ ವ್ಯಾಸರೇ, ಜಾತಿಯಲ್ಲಿ ಎಷ್ಟು ಜನ ಪಿತೃ ಬಂಧು ಬಳಗದವರು ಹಾಗೂ ಸುಹೃದ ಜನರಿರುವರೋ ಅವರೆಲ್ಲರಿಗಾಗಿ ಗಯಾ ಭೂಮಿಯಲ್ಲಿ ವಿಧಿಯುಕ್ತವಾಗಿ ಪಿಂಡದಾನ ಮಾಡಬಹುದು. ರಾಮತೀರ್ಥದಲ್ಲಿ ಸ್ನಾನ ಮಾಡಿ ಮನುಷ್ಯನು ಒಂದು ನೂರು ಗೋದಾನದ ಫಲವನ್ನು ಹಾಗೂ ಮತಂಗ ವಾಪಿಯಲ್ಲಿ ಸ್ನಾನ ಮಾಡಿ ಒಂದು ಸಾವಿರ ಗೋವಿಗಳ ಗೋವುಗಳ ದಾನದ ಫಲವನ್ನು ಪಡೆಯುತ್ತಾನೆ. ನಿಶ್ಚಿರಾ ಸಂಗಮದಲ್ಲಿ ಸ್ನಾನ ಮಾಡಿ ಮನುಷ್ಯ ತನ್ನ ಪಿತೃಜನರಿಗೆ ಬ್ರಹ್ಮಲೋಕ ಪ್ರಾಪ್ತಿ ಮಾಡಿಸುತ್ತಾನೆ. ವಸಿಷ್ಠಾಶ್ರಮದಲ್ಲಿ ಸ್ನಾನ ಮಾಡೋದ್ರಿಂದ ವಾಜಪೇಯ ಯಜ್ಞದ ಫಲ, ಮಹಾಕಾಶಿ ತೀರ್ಥದಲ್ಲಿ ವಾಸ ಮಾ ನಿವಾಸ ಮಾಡೋದ್ರಿಂದ ಅಶ್ವಮೇಧ ಯಜ್ಞದ ಫಲ ಪ್ರಾಪ್ತಿ. ಬ್ರಹ್ಮ ಸರೋವರದ ಸಮೀಪ ಸಂಸಾರವನ್ನು ಪವಿತ್ರಗೊಳಿಸುವಂಥ ಪ್ರಸಿದ್ಧ ಅಗ್ನಿಧಾರ ಎಂಬ ನದಿ ಪ್ರವಾಹ ಮಾಡುತ್ತೆ. ಅದಕ್ಕೆ ಕಪಿಲ ಎಂದು ಕರೆಯುತ್ತಾರೆ. ಈ ನದಿಯಲ್ಲಿ ಸ್ನಾನ ಮಾಡಿ ಕೃತಕೃತ್ಯನಾದ ಶ್ರದ್ಧಾಳು ವ್ಯಕ್ತಿಯು ಪಿತೃಗಳಿಗಾಗಿ ಶ್ರಾದ್ದ ಮಾಡಿ ಅಗ್ನಿಷ್ಟೋಮ ಯಜ್ಞದ ಫಲವನ್ನು ಹೊಂದುತ್ತಾರೆ. ಕುಮಾರಧಾರದಲ್ಲಿ ಸ್ನಾನ ಮಾಡಿ ಮನುಷ್ಯನು ಅಶ್ವಮೇಧ ಯಜ್ಞದ ಫಲ ಹೊಂದಬೇಕು ಹಾಗೂ ಅಲ್ಲಿ ಸ್ಥಿತ ಕುಮಾರ ದೇವರಿಗೆ ನಮಸ್ಕಾರ ಪ್ರಾರ್ಥನೆ ಸಲ್ಲಿಸಿ ಅವನು ಮೋಕ್ಷವನ್ನು ಹೊಂದಬೇಕು. ಸೋಮಕುಂಡ ತೀರ್ಥದಲ್ಲಿ ಸ್ನಾನ ಮಾಡಿ ಮನುಷ್ಯ ಸೋಮಲೋಕಕ್ಕೆ ಹೋಗುತ್ತಾನೆ. ಸಂವರ್ತವಾಪಿ ಎಂಬ ತೀರ್ಥದಲ್ಲಿ ಪಿಂಡದಾನ ಮಾಡುವ ಮನುಷ್ಯ ಮಹಾ ಸೌಭಾಗ್ಯಶಾಲಿ.
ಪ್ರೇತಕುಂಡ ತೀರ್ಥದಲ್ಲಿ ಪಿಂಡದಾನ ಮಾಡೋದ್ರಿಂದ ಮನುಷ್ಯ ಸಕಲ ಪಾಪಗಳಿಂದ ಮುಕ್ತನಾಗುತ್ತಾನೆ. ದೇವನದಿ, ಲೇಲಿಹಾನ, ಮಥನ, ಜಾನುಗರ್ತಕ ಹಾಗೂ ಇದೇ ಪ್ರಕಾರ ಅನ್ಯ ಪವಿತ್ರ ತೀರ್ಥಗಳಲ್ಲಿ ಪಿಂಡದಾನ ಮಾಡುವ ಮನುಷ್ಯ ತನ್ನ ಪಿತೃಜನರನ್ನು ಉದ್ಧಾರ ಮಾಡುತ್ತಾನೆ. ಗಯಾ ಕ್ಷೇತ್ರದಲ್ಲಿ ವಸಿಷ್ಠೇಶ್ವರ ಮೊದಲಾದ ದೇವತೆಗಳಿಗೆ ನಮಸ್ಕರಿಸಿ ಮನುಷ್ಯನು ಸಮಸ್ತ ಋಣಗಳಿಂದ ಮುಕ್ತನಾಗುತ್ತಾನೆ. ಪ್ರಿಯರೇ, ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ ಹನ್ನೊಂದನೆಯ ಅಧ್ಯಾಯ ಪೂರ್ಣವಾಯಿತು. My dear friends, ಈ ಅಧ್ಯಾಯದ ಹಿಂದಿನ ಅಧ್ಯಾಯಗಳನ್ನು ಕೇಳಲಿಚ್ಛಿಸುವವರು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಬಳಸ್ಕೊಳ್ಬೋದು. ಓಕೆ, ಇನ್ನು ಹೊಸ ವಿಷಯದೊಂದಿಗೆ ಇನ್ನು ಹೊಸ ವಿಡಿಯೋದ ಮೂಲಕ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shri Krishna.